ಮಂಜುಳಾ ಏಕಾಏಕಿ ಕಾಣ್ತಾ ಇರಲಿಲ್ಲ. ಮನೆಯಲ್ಲೂ ಇಲ್ಲ, ಹೋಟೆಲ್ನಲ್ಲೂ ಇಲ್ಲ. ಆಕೆ ಹಾಗೆಲ್ಲ ಹೆಗ್ಗಡಗೆರೆಯನ್ನ ಬಿಟ್ಟು ಹೋದವಳೇ ಅಲ್ಲ. ಹಂಗಾಗಿ ಮಗಳು ಪವಿತ್ರ ತಂಗಿ ಹತ್ರ ವಿಚಾರಿಸಿದ್ಲು. ಆಕೆ ತಾಯಿ ಊರಿಗೆ ಹೋಗಿದ್ದಾಳೆ, ಅಲ್ಲಿರುವಂಥ ಆಶ್ರಯ ಮನೆ ರಿಪೇರಿಗೆ ಬಂದಿದೆ, ಮಾಡಿಸ್ತಾ ಇದ್ದಾಳೆ ಅಂತ ಆಕೆ ಹೇಳಿದ್ಲು.
ಹಾಸನಲ್ಲಿ ಒಂದು ಮನೆ ಇದೆ, ಅರೆ ಮನೆ ರಿಪೇರಿ ಮಾಡ್ಸೋಕೆ ಹೋಗಿದ್ದೀವಿ ಅಂತ ನಮ್ಮಮ್ಮ ನನಗೆ ಹೋಯ್ತೀನಿ ಅಂತ ಹೇಳಿದರು ಸರ್. ಫೋನ್ ಮಾಡಿದಾಗ ನಮ್ಗೆ ಹುಷಾರಿರಲಿಲ್ಲ, ನಮಗೆ ನನ್ನ ಗಂಡನ ಮನೇಲಿದ್ದೆ, ಹಾಸನದಲ್ಲಿ ಒಂದು ಮನೆ ಇದೆಲ್ಲ ಅದು ರಿಪೇರಿ ಮಾಡ್ಸ್ಬಿಟ್ಟು ಬರ್ತೀನಿ ಅಂತ ಹೋಯ್ತೀವಿ ಹೋಯ್ತೀವಿ ಅಂತ ಹೇಳಿದ್ರು ಸರ್. ಇವತ್ತೇ ಹೋಯ್ತಾರೆ ಅಂತ ಗೊತ್ತಿರಲಿಲ್ಲ ಸರ್. ಎರಡು ತಿಂಗಳಾಗಿತ್ತು. ಆವಾಗ ಎಂಟು ದಿವ್ಸ ಮೇಲೆ ನಮ್ಮ ರಾಣಿ ನಮ್ಮ ಮನೆಗೆ ಬಂದಳು ಇಪ್ಪತ್ತೆಂಟು ಮಾರ್ಚಲ್ಲಿ. ನಾನು ಅಮ್ಮ ಇಲ್ಲೇ ಮಕ್ಕಳಲ್ಲೇ, ಅಮ್ಮ ಯಾಕೆ ಬರಲಿಲ್ಲ ಅಂದರೆ ಅಲ್ಲಿ ಮನೆ ರಿಪೇರಿ ಮಾಡಿಸ್ತವ್ರೆ, ಅದಕ್ಕೆ ಅಲ್ಲೇ ಬಿಟ್ಟು ಬಂದಿದ್ದೀನಿ, ಇನ್ನೂ ಸ್ವಲ್ಪ ದಿನ ಆಗುತ್ತೆ ಬರೋದು ಅಂತ ಹೇಳಿದ್ಲು.
ಈಕೆ ಒಂದಷ್ಟು ದಿನ ಅದನ್ನೇ ನಂಬ್ಕೊಂಡಿದ್ಲು. ಯಾವಾಗ ಪವಿತ್ರಳ ಪೇಷನ್ಸ್ ಮುಗಿಯುತ್ತೆ ಅಂತ ಅನ್ನಿಸ್ತೋ ಆಗ್ಲೇ ಈ ರಾಣಿ ಬಾಯ್ ಬಾಯ್ ಬಡ್ಕೊಂಡು ಅಮ್ಮ ಜೈಲ್ ಪಾಲಾಗಿದ್ದಾಳೆ ಅಂತ ಹೇಳಿದ್ಲು. ಅದನ್ನ ಕೇಳಿ ಪವಿತ್ರ ತಕ್ಷಣವೇ ನೋಡ್ಕೊಂಡು ಬರ್ತೀನಿ ಅಂತ ನಿಂತ್ಲು. ಆದ್ರೆ ರಾಣಿ ಆಲ್ರೆಡಿ ಜೈಲ್ ನೋಡಿ ಬಂದವಳಲ್ವಾ, ಹಂಗಾಗಿ ಹಾಗೆಲ್ಲ ಪೊಲೀಸರು ಬಿಡಲ್ಲ, ನೋಡೋದಕ್ಕಾಗಲ್ಲ, ಇನ್ನು ಬೇಲ್ ಸಿಕ್ಮೇಲೆ ನೋಡೋದು ಅಂತ ಪವಿತ್ರಾಳನ್ನ ನಂಬಿಸಿದ್ಲು. ಅಂದಹಾಗೆ ತಾಯಿಯನ್ನ ಜೈಲಿನಿಂದ ಬಿಡಿಸ್ಕೊಂಡು ಬರಬೇಕು ಅಂದ್ರೆ ಲಕ್ಷ ಖರ್ಚಾಗತ್ತೆ ಅಂತ ಆಕೆ ಹೇಳಿದ್ಲಂತೆ. ಈ ಬಡಪಾಯಿ ಮಗಳು ಪವಿತ್ರ ಅಷ್ಟು ದುಡ್ಡನ್ನ ಹೊಂದಿಸ್ತಾ ಇದ್ಲು.
ಬಂದು ಹೇಳಿದ್ದು ಹಿಂಗೆ ಪುಟ್ಟ ಅನ್ನೋರನ್ನ ಕಾಲು ಕತ್ತರಿಸಾಕ್ಬಿಟ್ಟಿತ್ತೆ, ಜೈಲಲ್ಲದೆ ಅಮ್ಮ ಅಂತ ಇಷ್ಟು ದಿನನೂ ಅದೇ ಮುಚ್ಕೊಬಂದು ಸರ್. ಜೈಲಲ್ಲದೆ ಕಾಲು ಕತ್ತರಿಸಾಕ್ಬಿಟ್ಟೆ, ಒಂದು ಲಕ್ಷ ದುಡ್ಡು ಬೇಕು ಬೇಲ್ಗೆ ಅಂದ್ಬಿಟ್ಟು ಇಲ್ಲಿ ನಮ್ಮವು ದ ನಾಲ್ಕು ಹಸುಗಳು ಮೂರು ಕರುಗಳು ಮಾರ್ಬಿಟ್ಟು ಒಂದು ತೊಂಬತ್ತು ಸಾವಿರ ದುಡ್ಡು ತಂದಿದ್ಲು ಸರ್. ನಾನೇ ಕೊಟ್ಬಿಟ್ಟು ಬರ್ತೀನಿ, ನಾವು ಬರ್ತೀವಿ ಅಂದರೂ ಬೇಡ, ನೀನು ಬೇಡ, ಅಲ್ಲಿ ಜನ ಸರಿಯಿಲ್ಲ, ಕೊಚ್ಚಾಕ್ಬಿಡ್ತಾರೆ ನಿಮ್ಮನ್ನು ಅಂತೇಳಿ ನನಗೆ ಸುಳ್ಳೇ ಹೇಳ್ಕೊಬಂದ್ಲು ಸರ್.
ಕೊನೆಗೆ ಒಂದು ದಿನ ಅಕ್ಕ ಪವಿತ್ರ ಜೊತೆ ಜಗಳ ಮಾಡ್ಕೊಂಡು ತಾನು ಊರು ಬಿಡ್ತೀನಿ ಅಂತ ಹೊರಟುಬಿಟ್ಲು.
ಊರಿಗೆ ಹೋಗ್ತೀವಿ ಅಂದರು, ನಾವು ಬರ್ತೀವಿ ನಡೀರಿ, ನಾನು ಅಪ್ಪ ಬರ್ತೀವಿ ನಡಿ, ನೀನು ಒಬ್ಬಳೇ ಹೋಗೋದು ಬೇಡ ಅಂತ ಹೇಳ್ದೆ ಸರ್. ಆವಾಗ ಇವಳು ಬೇಡ ನೀವು ಇರಿ ಇಲ್ಲೇ ಇರಿ, ನಾನೇ ಹೋಗ್ಬಿಟ್ಟು ಬರ್ತೀನಿ ಅಂತ ಚಡಿ ಮಾಡಿದ್ಲು. ಒಂದು ಸ್ವಲ್ಪ ಬೈದೆ. ಒಂಬತ್ತುವರೆ ರಾತ್ರಿಗೆ ಬರೋಳು ಸರ್ ಕೆಲಸದಿಂದ. ಒಂಬತ್ತು ಒಂಬತ್ತುವರೆಗೆ ಬರ್ತೀಯಲ್ಲ ನೀನು, ಏನು ಹೇಳೋರು ಕೇಳೋರು ಯಾರೂ ಇಲ್ವಾ, ಈ ವೈನ್ಗೆ ಹುಷಾರಿಲ್ಲ ನಮ್ಮ ಅಪ್ಪನಿಗೆ ಅಂತೂ ತಿಟ್ಟು ಮಾಡ್ಕೊಂಡು ಮನೇಲೇ ಇರು ನೀನು ಅಂತ ಹೇಳ್ದೆ ಸರ್. ಅದಕ್ಕೆ ಇವಳು ನಾನಿರಲ್ಲ, ನಿಮ್ಮ ಅಪ್ಪನ ನೀನೇ ನೋಡ್ಕೊ, ನೀನೇ ಸಾಕು ಅಂತ ಒಂಬ ಹತ್ತು ಗಂಟೆ ರಾತ್ರಿ ಸರ್ ಬ ಏನೋ ಚೀಟಿ ಬರೆದಿಟ್ಬಿಟ್ಟು ಅವಳು ಸಿಮ್ನು ತೆಗ್ದಿಟ್ಬಿಟ್ಟು ಹೊರ್ಟೋಗಿದ್ಲು ಸರ್.
ಹೀಗೆ ರಾಣಿ ಮುನಿಸ್ಕೊಂಡು ಹೋದ್ಮೇಲೆ ಪವಿತ್ರ ಊರಿಗೆ ಹೋಗಿದ್ದಾಳೆ. ಅಲ್ಲಿ ಹೋಗಿ ಕೇಳಿದ್ರೆ ರಾಣಿ ಇಷ್ಟು ದಿನ ಹೇಳಿದ್ದೆಲ್ಲ ಕಥೆ ಅನ್ನೋದು ಗೊತ್ತಾಗಿದೆ. ಆಕೆ ಅನುಮಾನದಿಂದ ಈ ರಾಣಿನೇ ಏನೋ ಮಾಡಿದ್ದಾಳೆ, ಅವಳನ್ನ ಹುಡುಕಬೇಕು, ಹುಡುಕಿ ಅಮ್ಮ ಎಲ್ಲಿದ್ದಾಳೆ ಅನ್ನೋದನ್ನ ತಿಳ್ಕೋಬೇಕು ಅಂತ ಅಪ್ಪನ ಹತ್ರ ಹೇಳ್ಕೊಂಡಿದ್ದಾಳೆ. ಅವನು ಹುಡುಕೊಂಡು ಬರ್ತೀನಿ ಅಂತ ಮನೆಯಲ್ಲಿದ್ದ ಮಕ್ಕಳ ಸಮೇತ ಹೋದವನು ವಾಪಸ್ ಬರೋದೇ ಇಲ್ಲ. ಆಗ್ಲೇ ಪವಿತ್ರ ಐದು ಜನ ಕಾಣೆಯಾದ ಬಗ್ಗೆ ಮಿಸ್ಸಿಂಗ್ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದು.
ನನಗೆ ಯಾಕೋ ಸ್ವಲ್ಪ ಅನುಮಾನ ಬಂದು ನಾನು ಹಾಸನಕ್ಕೆ ನಮ್ಮ ಅಪ್ಪನ ಕರ್ಕೊಂಡು ಹೋದೆ ಸರ್.
ಅಲ್ಲಿ ನಮ್ಮ ಮನೆ ಹತ್ರ ಹೋದಾಗ ನಮ್ಮ ಮಾವನ ಮಗ ಸಿಕ್ಕಿ, ಅಮ್ಮನೂ ಬಂದಿಲ್ಲ, ಮಕ್ಕಳನ್ನೂ ಕರ್ಕೊಬರಲಿಲ್ಲ, ರಾಣಿನೇ ಬಂದಿಲ್ಲ ಅಂತ ಹೇಳಿದ್ರು ಸರ್. ಅಷ್ಟೊತ್ತಿಗೆ ಒಂದು ಎರಡು ಒಂದೂವರೆ ತಿಂಗಳು ಮೇಲಾಯಿತು ಸರ್. ಆಮೇಲೆ ನಮ್ಮ ಅಪ್ಪನ ಕಂಪ್ಲೇಂಟ್ ಕೊಡೋದು ನಡಿ ಹೋಗಿ ಇವಳ ಮೇಲೆ ಅಂದರೆ ನಮ್ಮ ಅಪ್ಪನೂ ಸ್ವಲ್ಪ ಅವಳಿಗೆ ಸಪೋರ್ಟ್ ಮಾಡಿಬಿಟ್ಟಾರೆ ಸರ್. ಇವಳು ಮನೆ ಎಸ್ಕೇಪ್ ಆಗ್ಬಿಟ್ಟಿಲ್ಲ. ನಮ್ಮ ಅಪ್ಪನ ಕಂಪ್ಲೇಂಟ್ ಕೊಡೋದ್ರೆ ರಾಣಿ ಹುಡುಕೊ ಬರ್ತೀನಿ, ಇಲ್ಲೇ ಮದರ್ಸನ್ ಹತ್ರ ಕೆಲ್ಸಕ್ಕೆ ಹೋಯ್ತವಳೆ, ಅಲ್ಲಿ ಹುಡುಕೊ ಬಂದು ನಿನಗೆ ಹೇಳ್ತೀನಿ ಕಣವ, ಆಮೇಲೆ ಕಂಪ್ಲೇಂಟ್ ಕೊಡೋಣ ಅಂತ. ಒಂದು ದಿವಸ ಬಂದು ಆರೋಳಲ್ಲಿ ರೂಮ್ ಮಾಡ್ಕೊಂಡವಳಂತೆ, ಅಲ್ಲಿ ಹೋಗಿ ನಿನ್ನ ಕರ್ಕೊಂಡೋಗಿ ತೋರಿಸ್ತೀನಿ, ನೀನು ಪಟ್ಟ ಅಂತ ಇಟ್ಕೊಳ್ಳವ, ಹಂಗೆ ಕಂಪ್ಲೇಂಟ್ ಕೊಡೋಣ ಅಂತ ಹೇಳಿ ಹೋಗಿದ್ರು ಸರ್. ಅದರಿಂದ ನಾನು ಮಿಸ್ಸಿಂಗ್ ಕೇಸು ಅಂತ ಕಂಪ್ಲೇಂಟ್ ಕೊಟ್ಟೆ ಸರ್ ಇದು.
ಅಪ್ಪ, ಅಮ್ಮ, ತಂಗಿ ಮತ್ತು ಇಬ್ಬರ ಮಕ್ಕಳು ಐದು ಜನ ಮಿಸ್ ಆದ ಬಗ್ಗೆ ದೂರು ತಗೊಂಡಂತಹ ಪೊಲೀಸರು ಸುಮ್ಮನೆ ಕೂತಿಲ್ಲ. ಹುಡುಕಾಟ ನಡೆಸಿದಾಗ ಸಿಕ್ಕವನು ಈ ತಿಮ್ಮಯ್ಯ. ಅವನಿಂದಲೇ ಹೊರಬಂದಿದ್ದು ಹತ್ಯೆಯ ಸತ್ಯ.